ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ವ್ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು. ಇವತ್ತು ನಾನು, ಸಾನು ಮತ್ತು ರಿಷಿ ಮೂರು ಜನ ನಿಪ್ಪಾಣಿಗೆ ಹೊಂಟಿದ್ದೇವೆ. ಸೊ ಈಗ ಆಲ್ರೆಡಿ ಎಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ರೆಡಿ ಐತಿ. ಸುಪ್ರಿಯಾ ಆಕಿ ಕಾಲೇಜ್ ಮುಗಿಸ್ಕೊಂಡೆ ಕಾಲ್ ಮಾಡ್ತೇನೆ ಅಂದಾಳು, ಬಸ್ ಸ್ಟ್ಯಾಂಡ್ಗೆ ಬರ್ತೇನೆ ಅಂದಾಳು. ಅಣ್ಣ ನನ್ನ, ಸಾನುನ ಮತ್ತು ರಿಷಿನ ಮೂರು ಜನನ ಡ್ರಾಪ್ ಮಾಡ್ತಾನು. ಮತ್ತು ಸವಿತಾ ಅಣ್ಣ, ರಿಯಾ ಇವರೆಲ್ಲಾನು ನಾಳೆ ಬರ್ತಾರು. ನಾವೀಗ ಮತ್ತೇನು ಪ್ರೋಗ್ರಾಮ್ ತೆಗೆದು ನಾಳೆ ಯಾಕೆ ಎಲ್ಲರೂ ನಿಪ್ಪಾಣಿಗೆ ಹೊಂಟೇವಿ ಅಂತ ಯೋಚನೆ ಮಾಡಾತಿದ್ರಿ ಅಂದ್ರೆ ವ್ಲಾಗ್ನ ಕಂಪ್ಲೀಟಾಗಿ ನೋಡ್ರಿ. ಯಾಕೆ ಹೊಂಟಿದೆವು, ಏನು ಸ್ಪೆಷಲ್ ಐತಿ ಸುಪ್ರಿಯನ್ ಮನ್ಯಾಗ ಅಂತಂದ. ಸೊ ಇವತ್ತು ಸ್ಯಾಟರ್ಡೇ ಇದೆ, ನಾಳೆ ಸಂಡೇ ಫಂಕ್ಷನ್ ಐತಿ. ಏನು ಫಂಕ್ಷನ್ ಎತ್ತರದ ಅನ್ನೋದನ್ನ ಗೊತ್ತಾಗ್ಬೇಕಂದ್ರೆ ವಿಡಿಯೋ ಕಂಪ್ಲೀಟ್ ನೋಡ್ರಿ. ಮತ್ತು ಈಗ ಸುಪ್ರಿಯಾ ಕಾಲ್ ಮಾಡಿದಾಳೆ ಅನ್ನಾಗ. ಸೊ ನಡೀರಿ ಹೋಗೋಣ. ರಿಷಿ, ಎಲ್ಲಿ ಹೊಂಟೇವು?
ನಿಪ್ಪಾಣಿ.
ಇದ ಫಸ್ಟ್ ಸಲ ನೀ ಬಸ್ಸಿಗೆ ಬರೋದ? ನಾವು ನಿಪ್ಪಾಣಿಗೆ ಬಂದು ಇಳಿದು ಎಲ್ಲರೂ ಈಗ ಸುಪ್ರಿಯಾಗಳು ಮನೆಗೆ ಹೋಗಬೇಕಾದ್ರೆ ಏನಾದರೂ ತಿನ್ನಕ್ಕೆ ತೊಗೋಬೇಕಂತಂದು ಬೇಕ್ರಿಗೆ ಬಂದಿದ್ದು. ಸೊ ಸುಪ್ರಿಯಾ ನಿಮ್ಗೆ ಏನೇನು ಇಷ್ಟ ಅದನ್ನ ತೊಗೋರಿ ಅಂತ ಹೇಳಿ. ಸೊ ಈಗ ಎಲ್ಲ ತಿನ್ನಾಕದ ತೊಗೊಂಡು ಇನ್ನು ಅವ್ರ ಮನೆ ಕಡೆ ಹೊಂಟಿದ್ದು. ಇನ್ನು ಅವ್ರ ಮನೆಗೆ ಬಂದ ತಕ್ಷಣ ಚಾದ ಎಲ್ಲ ಕುಡಿದು ಕುಂತಿದ್ದು ಎಲ್ಲರೂ. ನಾವು ಮನೆಗೆ ಬರುವಷ್ಟರೊಳಗೆ ಅಂದ್ರೆ ಸುಪ್ರಿಯಾಗಳ ಅತ್ತಿ ಮತ್ತು ಅವ್ರ ನಾದಿನಿ ಎಲ್ಲ ಅಡುಗೆ ಮಾಡಿದರು. ಸುಪ್ರಿಯಾಗಳ ನಾದಿನಿ ಮತ್ತು ಅವ್ರ ಮಗನೂ ನಿನ್ನೆನ ಬಂದಿರು ಇದು ಫಂಕ್ಷನ್ ಸಲುವಾಗಿ. ಸೊ ಈಗ ಸುಪ್ರಿಯಾ ಇಲ್ಲಿ ಮಸಾಲೆ ಅನ್ನ ರೆಡಿ ಮಾಡತ್ತಿಳು. ಅವರೆಲ್ಲ ಅಡುಗೆ ಮಾಡಿದ್ರು. ಸೊ ಈಗ ಈಕಿಗೆ ಮಸಾಲೆ ಅನ್ನ ಅಷ್ಟು ಹೇಳಿದರು. ಸೊ ಸುಪ್ರಿಯಾ ಈಗ ಮಸಾಲೆ ಅನ್ನ ಮಾಡತ್ತಿಳು. ಸಾನ್ವಿ, ಆಗ್ತೀನ ಇಲ್ಲ?
ಈಗೆಲ್ಲ ತೊಗೊಂಡಿತ್ಯಾ ಮೊನ್ನೆ?
ಬೇಡ, ಅದೇನು ತೊಗೊಂಡಿಲ್ಲ, ನೀನು ಅಷ್ಟ ತೊಗೊಂಡಿಲ್ಲ. ಹಂಗ ನಾನು ನೀನು ಅದನ್ನ ತಗೋ.
ಆತು, ಸಾಕು.
ಆಯ್ತೇನಿಲ್ಲ. ಈಗ ನಾವೆಲ್ಲರೂ ಉರ್ಸ್ಕ್ ಹೋಗಾಕ ರೆಡಿ ಆಗಿದ್ದೇವಿ. ಸಾನು, ನಮ್ಮ ಸಾನು ಹಿಂಗೆ ರೆಡಿ ಆಗಿದ್ದಾಳೆ ನೋಡ್ರಿ. ತೋರಿಸ್ತೇನೆ ಯಾರ್ಯಾರೆಲ್ಲರೂ ಹೆಂಗೆ ರೆಡಿ ಆಗಿದ್ದೀವಿ. ಸೊ ನಮ್ಮ ಔಟ್ಫಿಟ್ಗಳನ್ನ ನೋಡ್ರಿ.
ತುಂಬ ಕ್ಯೂಟ್ ಆಗಿದೆ.
ನಮ್ಮ ರಿಷಿ ಹಿಂಗೆ ರೆಡಿ ಆಗಿದ್ದಾನು. ಸೊ ಇವತ್ತನ ಕಟ್ಟಿಂಗ್ ಮಾಡ್ಕೊಂಡ್ ಬಂದಾನು. ನಮ್ಮ ಸಾನುನ ಈ ಥರ ಪಾರ್ಟಿ ವೇರ್ ಥರ ಇರೋ ಡ್ರೆಸ್ನ ಹಾಕ್ಕೊಂಡಿದ್ದಾಳು. ಆಯುಷ್, ಕಮ್. ಇದು ಸುಪ್ರಿಯಾಗಳ ನಾದ್ನಿ ಮಗ ಆಯುಷ. ಸೊ ಇವನು ರೆಡಿ ಆಗ್ಯಾನು.
ನಮ್ಮ ಮಮ್ಮಿ ಈ ಥರ ರೆಡಿ ಆಗಿದ್ದಾರೆ ನೋಡಿ, ಕ್ಯೂಟ್ ಆಗಿದ್ದಾರೆ ತುಂಬ. ನಮ್ಮ ಮಮ್ಮಿ ಇದ್ದವರು ಈ ಥರ ರೆಡಿ ಇದ್ದಾರೆ ನೋಡಿ. ಪಾರ್ಟಿ ವೇರ್ ನಾನು ಹೇಗೆ ರೆಡಿ ಇದ್ದೀನಿ ಅದೇ ಥರ ನಮ್ಮ ಮಮ್ಮಿನೂ ಸೇಮ್ ಆಗಿದ್ದೀವಿ. ಆದರೆ ಕಲರ್ ಮಾತ್ರ ಚೇಂಜ್. ನಂದು ವೈಟ್ ಇದೆ ಫುಲ್ಲು, ಅವ್ರದ್ದು ಬ್ಲ್ಯಾಕ್ ಬ್ರೌನ್ ಆ ಥರ ಆಗಿದೆ. ನಮ್ಮ ತಮ್ಮಲ್ಲಿ ಏನು ಮಾಡ್ತಿದ್ದಾನೆ ನೋಡಿ.
ರಿಷಿ ಬಿಡು, ಅದು ಆಲ್ರೆಡಿ ಬಿದ್ದಿತ್ತು.
ನಮ್ಮ ಆಂಟಿ ನಮ್ಮ ಆಂಟಿ ಇದ್ದವರು ಇಲ್ಲಿ ಬಂದಿದ್ದಾರೆ ನೋಡಿ. ಅವರ ಡ್ರೆಸ್, ಗೆಟಪ್, ಡ್ರೆಸ್.
ನೀವು ಅನ್ಕೋಬೋದು, ಏನಪ್ಪ ಇವರು ಬಂದ ತಕ್ಷಣ ಎಲ್ಲ ಅಡುಗೆ ಮಾಡಿ ಆದ ನಂತರ ರೆಡಿಯಾಗಿ ಎಲ್ಲೋ ಹೊಂಟಿದಾರ ತಂದ. ನಾವು ಯಾಕೆ ನಿಪ್ಪಾಣಿಗೆ ಬಂದೇವಂದ್ರೆ, ನಿಪ್ಪಾಣಿ ಒಳಗೆ ನಿಪ್ಪಾಣಿ ಉರುಸೈತಿ, ಹಾಗಾಗಿ ನಿಪ್ಪಾಣಿ ಉರುಸ್ ಸಲುವಾಗಿ ನಾನು ಸಾನು ಬಂದಿದ್ದೀವಿ. ನಾಳೆ ಮತ್ತೆ ಬಾಕಿ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲನೂ ನಾಳೆ ಬರ್ತಾರೆ. ಸೊ ಇವತ್ತು ಸ್ಯಾಟರ್ಡೆ ಮತ್ತು ಸಂಡೇನ ಮೇನ್ ಆಗಿರೋದ್ರಿಂದ ಇವತ್ತು ಬಂದಿದ್ದು. ಸೊ ದೇವ್ರ ದರ್ಶನಕ್ಕೆ ಹೋಗಿ ಬರ್ರಿ ಅಂತ ಹೇಳಿದ್ರು. ಹಾಗಾಗಿ ನಾವೆಲ್ಲರೂ ಈಗ ಇಲ್ಲಿ ದರ್ಗಾಕ್ಕೆ ಬಂದಿದ್ದು. ಇಲ್ಲಿ ದೇವ್ರಿಗಂತಂದು ಊದ ಮತ್ತು ಒಂದು ರೋಜಾ ಮತ್ತು ಸಕ್ಕರೆ ಇದನ್ನು ತೊಗೊಂಡು ಮತ್ತು ಉದ್ಕಡಿ ಅಷ್ಟು ತೊಗೊಂಡು ಒಳಗೆ ಬಂದಿದ್ದು. ಸೊ ಇಲ್ಲಿ ಎಲ್ಲರೂ ಊದು ಹಾಕತ್ತೀರು. ನಾವು ಇಲ್ಲಿ ದರ್ಗಾ ಒಳಗೆ ಬಂದು ಊದ ಮತ್ತು ಉದ್ಕಡಿ ಅದೆಲ್ಲ ಹಚ್ಚಿ ಆದ ನಂತರ ದೇವ್ರ ದರ್ಶನಕ್ಕಂತ ಕ್ಯೂ ಹಚ್ಚಿ ನಿಂತು. ನಾವು ನಮ್ಮ ಲೈಫ್ದಾಗ ಇದು ಫಸ್ಟ್ ಟೈಮ್ ಉರ್ಸ್ ಮಾಡ್ತಾ ಇರೋದು. Because ನಾವು ದರ್ಗಾಕದ ಹೋಗಿ ನಮಸ್ಕಾರದ ಮಾಡಿ ಬಂದೇವಿ. ಬಟ್ ಈ ಥರ ಫೆಸ್ಟಿವಲ್ ಉರುಸ್, ಸ್ಪೆಷಲಿ ಉರುಸ್ ಒಳಗೆ ಬಂದು ನಮಸ್ಕಾರದ ಮಾಡಿದ್ದಿಲ್ಲ. ಇದು ಫಸ್ಟ್ ಟೈಮ್ ಬಂದಿರೋದು. ನಾನಾಗಿರ್ಬೋದು, ಸುಪ್ರಿಯ ಆಗಿರ್ಬೋದು. ಇದು ಇನ್ನು ಮುಂದೆ ಸುಪ್ರಿಯಾಗಂತೂ ಕಂಟಿನ್ಯೂಸ್ ಆಗೇ ಆಗ್ತೈತಿ. Because ಆಕೆ ನಿಪ್ಪಾನ್ಯಾಗ ಇರಾಕಿ. ಆಕಿ ಜೊತೆ ನಮಗೂ ಇನ್ನು ಮುಂದೆ ಇವೆಲ್ಲ ಫೆಸ್ಟಿವಲ್ ಸೆಲೆಬ್ರೇಟ್ ಮಾಡೋಕೆ ಸಿಗ್ತೈತಿ. ನಾವು ಆ ದೇವರ ಈ ದೇವರ ಅಂತ ಏನು ಅನ್ನಂಗಿಲ್ಲ. ಎಲ್ಲ ದೇವರು ಒಂದೇ, ಒಬ್ಬ ದೇವನಿದಾನು. ಆದರೆ ಆ ದೇವರಿಗೇ ನಾವೇ ಮನುಷ್ಯರಾಗಿ ಬಹಳಷ್ಟು ಹೆಸರುಗಳನ್ನು ಕೊಟ್ಟಿದ್ದೇವಂತ ನಂಬ್ತೀವಿ. ದೇವನೊಬ್ಬ ನಾಮ ಹಲವು ಅನ್ನೋ ಭಾವನೆ ಒಳಗಿರ್ತೀವಿ. ಸೊ ಇದು ದರ್ಗಾಕ್ಕೂ ಹೋಗಿರ್ತೀವಿ, ನಮ್ಮ ಹಿಂದೂ ದೇವಾಲಯಗಳಿಗೂ ಹೋಗ್ತೀವಿ, ಮತ್ತು ಕ್ರಿಶ್ಚಿಯನ್ ಚರ್ಚಿಗೂ ಅವಾಗವಾಗ ಫ್ರೆಂಡ್ಸ್ ಇರೋದ್ರಿಂದ ಅಲ್ಲಿ ಚರ್ಚಿಗೂ ಹೋಗ್ತಿರ್ತೀವಿ. ಸೊ ದೇವರಲ್ಲಿ ಏನೂ ಭೇದ ಭಾವ ಇಲ್ಲ, ಎಲ್ಲ ದೇವರು ಒಂದೇ. ಕಾಪಾಡೋ ಕೈ ಯಾವುದಾದರೆ ಏನು, ಎಲ್ಲರನ್ನೂ ಚಲೋತ್ತಂಗೆ ಇಟ್ಟು ಎಲ್ಲರನ್ನೂ ಚಲೋತ್ತಂಗೆ ಕಾಪಾಡಲಿ ಅಂತಲೇ ದೇವರಲ್ಲಿ ಎಲ್ಲರೂ ಕೇಳ್ಕೊಳ್ಳೋದು ಅಷ್ಟೆ. ಇದು ಉರುಸಂತೂ ಫುಲ್ ಜೋರಿತ್ತು ಮತ್ತು ರಶ್ ಅಂತೂ ರಶ್ ಫುಲ್ ಇತ್ತು. ಸೊ ಅಲ್ಲಿಂದ ದೇವ್ರ ದರ್ಶನ ಮಾಡ್ಕೊಂಡು ಬಂದ ನಂತರ ಇಲ್ಲಿ ರಿಷಿನ, ಸಾನುನ ಮತ್ತು ಆಯುಷ್ನ ಮೂರು ಜನನ ವಿಮಾನ ಥರ ಇತ್ತು ಇದು ಹೆಲಿಕಾಪ್ಟ್ರ. ಇದ್ರೊಳಗೆ ಕುಣ್ಸಾಕ ಕರ್ಕೊಂಬಂದಿದ್ದು ಇವ್ರು ಮೂರು ಮಂದಿನ. ನಮ್ಮ ಸಾನುಗ ಇಷ್ಟು ಸಣ್ಣದ್ರೊಳಗೆ ಕುಂಡೋದು ಇಷ್ಟ ಇರಾಕಿಲ್ಲ. ನಾ ಕುಂಡಂಗಿಲ್ಲ ಅನ್ನತ್ತಿಳು. ದೊಡ್ಡ ದೊಡ್ಡ ಯಾವತ್ತಾದ್ರು ಟೋರಾ ಟೋರಾ ಮತ್ತು ಬ್ರೇಕ್ ಡ್ಯಾನ್ಸ್ದಾಗದ ಕುಂಡೋನು ಅಂತ ಹೇಳತ್ತಿಳು. ನಾನು ಇಲ್ಲ, ಸ್ವಲ್ಪ ಇದ್ರಾಗ ಕುಂತು ನೋಡು, ಆಮೇಲೆ ಮತ್ತೆ ಕುಡ್ರಾಕಿ ದೊಡ್ಡದ್ರಾಗ ಅಂತ ಹೇಳಿನಿ. ಅದಕ್ಕೆ ಆಯಿತು, ನೀವು ಕುಡ್ರಿಸ್ಬೇಕು ನನ್ನ ದೊಡ್ಡದ್ರಾಗ ಅಂತ ಹೇಳಿ ಇವರಿಬ್ಬರು ತ್ರೋಗ ಜಾಯಿನ್ ಆದಳು. ಇಲ್ಲಿ ಒಂದು ಹೆಲಿಕಾಪ್ಟರ್ ಒಳಗೆ ಇಬ್ರಿಬ್ರು ಕೂಡ್ರೋದಿತ್ತು. ನಾವು ವಿಚಾರ ಮಾಡಿದ್ವಿ, ಇನ್ನು ಮೂರು ಜನ ಇದ್ದಾರೆ, ಇವ್ರನ್ನ ಮೂರು ಒಂದತ್ರ ಹಾಕಬೇಕಂತ ನಾನು ವಿಚಾರ ಮಾಡಿ ಅಲ್ಲಿ ಅಂಗಡಿಯವನ ಜೊತೆ ಮಾತು, ಈ ಥರ ಓನರ್ ಜೊತೆ ಮಾತಾಡಕ್ಕೆ ಹಿಡಿದ್ರೆ ಈಗ ನಮ್ಮ ಸಾನ್ವಿ ನನಗಿಂತ ಮೊದಲೇ ಹೇಳ್ತಾಳು, ಇವ್ರಿಬ್ರನ್ನೂ ಕೂಡಿಸಿ ಕುಂಡ್ರಿ, ನಂಗೆ ಒಬ್ಬಾಕಿಗೆ ಸಪ್ರೇಟ ಒಂದು ಕೊಡಿರಿ ಅಂತಂದಳು. ಆಕಿಗೆ ಸಪ್ರೇಟಾಗಿಯೇ ಬೇಕಾಗಿತ್ತು. Because ಈಗ ಮೊದಲೇ ಇಷ್ಟು ಸ್ಲೋ ಆಗಿ ತಿರ್ಗಾತೈತಿ, ಇದ್ರಾಗ ಮೂರು ಜನ ಹೆಂಗೆ ಕುಂಡೋದಂತಂದು ಇವರಿಬ್ಬರು ಸಣ್ಣವ್ರಿದ್ದಾರೆ, ಇವ್ರನ್ನ ಕೂಡಿ ಕುಣಿಸ್ರಿ, ನಾ ಒಬ್ಬಾಕಿ ಕುಂತೇನಂತ ಹೇಳಿಳು. ಸೊ ಆಯುಷ ಮತ್ತು ರಿಷಿ ಇಬ್ಬರು ಕೂಡಿ ಒಂಥರ ಕುಂತರು. ನಮ್ಮ ಸಾನು ಒಬ್ಬಾಕಿ ಸಪ್ರೇಟ್ ಒಂದು ಹೆಲಿಕಾಪ್ಟರ್ ಒಳಗೆ ಕುಂತಳು. ಕುಂತ ನಂತರ ತಿರ್ಗಾಕ ಹಿಡಿತು. ನಾನೇನು ಮನಸ್ಸಿನ್ಯಾಗ ಅನ್ಕೊಂಡಿದ್ನಿ ಅದ ಸೇಮ್ ಆಯಿತು. ಆಕಿನೂ ಹೇಳಾಕ ಹಿಡ್ದಳು, ಇಷ್ಟ ಆಗ್ತಾ ಇಲ್ಲ ನಂಗೆ ಇದ್ರೊಳಗೆ ಅಂತ, ಮಜಾನೂ ಬರ್ತಾ ಇಲ್ಲ ಅಂತ ಅನ್ನಕ್ಕೆ ಹಿಡಿದಳು. ಇರಲಿ, ಕುಂತಿದ್ದಿ ಕುಂತು ಬಾ ಅಂತ ಅಂದಿನಿ. ಅಗದಿ ಸ್ಲೋ ತಿರ್ಗಾತಿದ್ರು, because ಇದು ಸಣ್ಣ ಹುಡುಗರ್ದಿತ್ತಲ್ಲ, ಹಾಗಾಗಿ ಸ್ಲೋ ಆಗಿ. ಬಟ್ ನಮ್ಮ ರಿಷಿ ಮತ್ತು ಆಯುಷ್ ಇಬ್ಬರು ಸ್ವಲ್ಪ ಎಂಜಾಯ್ ಮಾಡ್ರು ಮತ್ತು ಸ್ಕೇರು ಆದರು ಅವ್ರ. ನಮ್ಮ ಸಾನು ಅಂತೂ ಏನಿಲ್ಲ, ಸುಮ್ಮ ಗಪ್ಪ ಕುಂತ ಇಳಿದು ಬಂದಳು ಅದ್ರಾಗಿಂದ. ಬ್ರೇಕ್ ಫೇಲ್ ಆಗೈತೆ. ನಿಲ್ಸಂಗಿಲ್ಲ, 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 ನಿಲ್ಸಂಗಿಲ್ಲ. ಆ?
ಏನೂ ಮಜಾ ಬರ್ತಿಲ್ಲ.
ಚಲೋ ಅನಿಸ್ಲಿಲ್ಲ?
ಏ ಅರೆ ಮ್ಯಾಲ ಹೋಗ್ಬಿಡ್ದ ಅಷ್ಟ ಒಂದ್ ಸ್ವಲ್ಪ.
ಎಲ್ಲಿದಾರ ಅವ್ರಿಬ್ರು? ಏ ರಿಷಿ, ಅಂಜೂರು.
ಅವರಿಬ್ರು ಅಂಜೀರ.
ಏ ರಿಷಿ, ಸುಪ್ರಿಯಾ,
ಅಯ್ಯೋ, ಬಂದ್ ಮಾಡ, ನಿನಗೆ ಏನು?
ಇನ್ನೂ ಚಾಲು ಮಾಡಿಲ್ಲ ತಡಿ. ನಾವೆಲ್ಲರೂ ಬ್ರೇಕ್ ಡ್ಯಾನ್ಸ್ ಒಳಗೆ ಕುಂತು ಬರೋ ಒಳಗಾಗಿ ರಾಹುಲ ರಿಷಿನ ಮತ್ತು ಆಯುಷ್ನ ಇನ್ನೊಂದು ಗೇಮ್ ಒಳಗೆ ಆಡ್ಸಾಕ ಕಳಿಸಿದ್ದ. ಸೊ ರಿಷಿ ಮತ್ತು ಆಯುಷ್ ಇಬ್ಬರು ಇದ್ರೊಳಗೆ ಆಟ ಆಡ್ಕೊತ ಕುಂತಿದ್ರು.
ಜಾತ್ರೆಗೆ ಬಂದೇವಂದ್ರೆ ಶಾಪಿಂಗ್ ಮಾಡಾನಿಲ್ದ ಹೋಗಾಕಂತೂ ಆಗಂಗಿಲ್ಲ. ಸೊ ಈಗ ಎಲ್ಲರೂ ನೆಕ್ಸ್ಟ್ ಶಾಪಿಂಗ್ ಬಂದಿದ್ದು. ಸೊ ಹುಡುಗರು ಅದು ಬೇಕು ಇದು ಬೇಕು ಅಂತ ಹೇಳತ್ತಿರು. ನಾವು ನಮ್ಮ ಮನ್ಯಾಗಿನ ಹುಡುಗರ ಕಡೆ ಅಂತೂ ಎಲ್ಲ ಆಟಿಕೆ ಸಾಮಾನು ಇದಾವು, ಯಾವುದು ಇಲ್ಲ ಅಂತ ಅನ್ನೋಂಗಿಲ್ಲ. ಬಟ್ ಎಲ್ಲೇ ಹೋದ್ರೂ ಮತ್ತೇನಾದರೂ ಆಟಿಕೆ ಸಾಮಾನು ಬೇಕಾ ಅಂತ ಅಂತಾರು. ಏನೂ ಮಾಡೋಕ್ಕಾಗಂಗಿಲ್ಲ. ಮತ್ತು ನಾವು ಎಷ್ಟೇ ಹೇಳಿದರೂ ಕೇಳಂಗಿಲ್ಲ. ಏನಾದರೂ ಒಂದು ಸಾಮಾನು ಕೊಡಿಸ್ಲಿಲ್ಲ ಅಂದ್ರೆ ಮುಖ ಹಫ ಮಾಡ್ಕೊಂಡು ವಾಪಸ್ ಬರ್ತಾರೆ. ಸೊ ನಾ ಸಾನುಗ ನಿನಗೇನಾದರೂ ಯೂಸ್ ಆಗೋದು ಕ್ಲಿಪ್ಸ, ಬಳೆ, ಹೇರ್ ಬ್ಯಾಂಡ ಇಂಥದ್ದೆಲ್ಲ ತಗೋ ಅಂತ ಹೇಳಿದ್ರೂ ಹ್ಞೂ ಆಯಿತು ತೊಗೋತೀನಿ, ಅದ್ರ ಜೊತೆ ಒಂದಾದರೂ ಒಂದು ಆಟಿಕೆ ಸಾಮಾನು ಬೇಕತ್ತ ಅನ್ನಕ್ಕೆ ಹಿಡಿದ್ರು. ರಿಷಿನ ಹತ್ರ ಎಷ್ಟು ಗಾಡಿ ಇದಾವು ಆಟ ಆಡುವ, ಬಟ್ ಅವನು ನಂಗೆ ಯಾವುದಾದ್ರೂ ಒಂದು ಬೇರೆದು ಇಲ್ಲದೇ ಇರೋದನ್ನು ಕೊಡಿರಿ ಕೊಡಿಸ್ರಿ ಅಂತಂದು ಹೇಳತ್ತಿದ್ದ. ಇನ್ನು ಕರ್ಕೊಂಬಂದಿದ್ದೇವೆ ಖರೆ, ಮತ್ತು ಅವ್ರಿಗೆ ಆಟಿಕೆ ಸಾಮಾನು ಕೊಡಿಸ್ಲಿಲ್ಲ ಅಂದ್ರೆ ಬೇಜಾರಾಗ್ತಾರಂತಂದು ಅವ್ರಿಗೂ ಆಟಿಕೆ ಸಾಮಾನು ಕೊಡಿಸ್ಕೊಂಡು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಇನ್ನು ಮನೆ ಕಡೆ ಹೊಂಟಿದ್ದು. ಇನ್ನೇನು ಮನೆ ಕಡೆ ಹೊಂಟಿದ್ದೇವೆ ಅನ್ಗೂಡ್ದ ಮತ್ತೊಂದು ಆಯುಷ ಜಂಪಿಂಗ್ ಜಂಪಾಂಗಟ್ ನೋಡಿ ಅದ್ರಾಗೂ ಕುಂತೆ ನನ್ನ ಹಿಡ್ದ. ಸೊ ಅವನು ಜಂಪಿಂಗ್ ಜಂಪಾಂಗದಾಗ ಕುಂತ. ನಮ್ಮ ರಿಷಿ ಬ್ಯಾಡ ನಂಗೆ ಸುಸ್ತಾಗೈತಿ ಅಂತ ಹೇಳಿದ. ಸೊ ಸಾನು ಮತ್ತು ರಿಷಿ ಇಬ್ಬರು ಅಲ್ಲೇ ಸೈಡಿಗೆ ನಿಂತು ಮತ್ತು ಆಯುಷ ಜಂಪಿಂಗ್ ಜಪಾನ ಆಟ ಆಡೋದಕ್ಕೆ ಹೋದ. ಈಗ ಜಾತ್ರೆಗೆ ಬಂದೆ ಒಂದು ಬಳಕ ಫಸ್ಟ್ ದೇವ್ರ ದರ್ಶನ ಆಯಿತು, ಆನಂತರ ಎಲ್ಲ ಗೇಮ್ಸ್ ಒಳಗೆ ಕೂಡಿರೋದಾಯಿತು, ನೆಕ್ಸ್ಟ್ ಶಾಪಿಂಗ ಎಲ್ಲ ಮುಗಿದ ನಂತರ ಫೈನಲಿ ಏನಾದರೂ ಸ್ನ್ಯಾಕ್ಸ್ ತಿಂದ ಹೋದ್ರೆ ಜಾತ್ರೆ ಕಂಪ್ಲೀಟ್ ಆಗಂಗಿಲ್ಲ. ಸೊ ಈಗ ಎಲ್ಲರೂ ಸೇರಿ ಈಗ ಎಲ್ಲರೂ ಕೂಡಿ ತಿನ್ನಕ್ಕೆ ಬಂದಿದ್ದು ಪೊಟ್ಯಾಟೊ ರೋಲ. ಸೊ ಇಲ್ಲಿ ನಮ್ಮ ಶಂಕೇಶ್ವರದಾಗ ಶಂಕರ್ಲಿಂಗ ಜಾತ್ರೆಯಾಗ ಮಾಡೋಕ್ಕಿಂತನೂ 10 ಪಟ್ಟು ಚಲೋ ತಂಗೆ ಮಾಡತ್ತಿರು. ಕ್ಲೀನ, ಹೈಜಿನಿಕ ಮತ್ತು ಅಗದಿ ನೀಟಾಗಿ ಮಾಡತ್ತಿದ್ದ. ಸೊ ಅವ್ನು ಮಾಡೋ ಸ್ಟೈಲ ಎಲ್ಲನೂ ಚಲೋ ಇತ್ತು. ಸೊ ಅಗದಿ ನೀಟಾಗಿ ಮಾಡತ್ತಿದ್ದ ಮತ್ತು ಎಲ್ಲನೂ ಚಲೋ ತಂಗೆ ಫ್ರೈ ಮಾಡತ್ತಿದ್ದ. ಸೊ ನಂಗೆ ಭಾಳ ಇಷ್ಟ ಆಯಿತು. ನಮ್ಮ ಸಂಕೇಶ್ವರನೇ ಅಷ್ಟೊಂದು ಸರಿ ಮಾಡೋಕ್ಕಿಲ್ಲ. ಇಲ್ಲಿ ಇದೆ ಎಲ್ಲರೂ ಈಗ ಆಲೂ ರೋಲ್ ತೊಗೊಂಡು ಇನ್ನು ಇದಕ್ಕೆ ಏನು ಎಕ್ಸಾಕ್ಟ್ ಹೆಸರು ಏನು ನನಗೆ ಅಷ್ಟು ನೆನಪು ಬರ್ತಾಯಿಲ್ಲ. ಸೊ ಇದಕ್ಕೆ ಏನಂತಾರೆ ನೋಡಿರಿ, ಪೊಟ್ಯಾಟೊ ಫ್ರೈ ಅಂತ ಹೇಳತ್ತೀನಿ. ಸೊ ಇದನ್ನ ಎಲ್ಲರೂ ತೊಗೊಂಡು ತಿನ್ಕೊತ ಮನೆ ಕಡೆ ಹೊಂಟು. ಈಗ ಉರುಸ್ ಮುಗಿಸ್ಕೊಂಡು ಎಲ್ಲರೂ ಮನೆ ಕಡೆ ವಾಪಸ್ ಹೊಂಟಿದ್ದು. ಮನೆಗೆ ಹೋಗಬೇಕಾದ್ರೆ ರಾತ್ರಿ 10:30 ಆಗಿತ್ತು. ಸೊ ಸುಪ್ರಿಯಾಗಳ ಮನೆ ಭಾಳ ದೂರ ಇರೋದ್ರಿಂದ ಆಟೋ ಮಾಡ್ಕೊಂಡು ಹೋಗಬೇಕಾಯಿತು. ಆಟೋ ಎಲ್ಲಾದರೂ ಸಿಗ್ತಾವು ಏನು ನೋಡ್ಕೊತ ಎಲ್ಲರೂ ತಿನ್ಕೊತ ನಡ್ಕೊತ ಹೊಂಟಿದ್ದು.
ಉರುಸಕ್ಕೆ ಸುಪ್ರಿಯಾಗಳು ಅತ್ತಿ ಮತ್ತು ಮಾವ ಇಬ್ಬರು ಬಂದಿರಲಿಲ್ಲ. ನೀವೆಲ್ಲ ಹೋಗಿ ಬರ್ರಿ, ನಾವು ಮನ್ಯಾಗ ಇರ್ತೀವಿ, ಇಲ್ಲೇ ಇರ್ತೀವಲ್ಲ, ಯಾವಾಗಾದರೂ ಒಂದು ದಿವ್ಸ ಹೋಗಿ ಬರ್ತೀವಿ ನಾವು ದೇವರಿಗೆ ಅಂತ ಹೇಳಿದರು. ಸೊ ಫೈನಲಿ ನಾವೆಲ್ಲ ಮನೆಗೆ ಬಂದು, ನಾವು ಬರೋ ಲೇಟ್ ಆಗಂತಲೇ ಆಂಟಿ ಮತ್ತು ಅಂಕಲ್ ಇಬ್ಬರು ಆಲ್ರೆಡಿ ಊಟ ಮಾಡಿ ಕುಂತಿದ್ರು. ಈಗ ನಾವು ಎಲ್ಲರೂ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. ನಾಳೆ ಏನೇನು ಮಾಡಿದ್ದು ಉರುಸ್ದಾಗ, ನಾಳೆ ಮತ್ತೆ ಯಾರ್ಯಾರು ಬಂದರು, ನಮ್ಮ ಪೌನೇರ ಏನೇನು ಅಡುಗೆ ಮಾಡಿದ್ದು ಅನ್ನೋದೆಲ್ಲನೂ ನಾಳೆ ಲಾಗ್ನಾಗ ತೋರಿಸ್ತೀನಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೀನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.